ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಟೊಮೊಟೊ ಚಿತ್ರಾನ್ನ ಮಾಡೋಣ. ಅದಕ್ಕೆ ಬೇಕಾಗುವ ಪದಾರ್ಥ: ಒಂದು ಗೆಡ್ಡೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊ ಹಣ್ಣು, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಲ್ಕು ಸ್ಪೂನು ಎಣ್ಣೆ. ಸಾಸಿವೆ ನೋಡಿ, ಸಾಸಿವೆ ಸಿಡಿತಾ ಇದೆ. ಸಿಡಿದ ತಕ್ಷಣ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಜೀರಿಗೆ ನೋಡಿ. ಇದಕ್ಕೆ ನಾಲ್ಕು ಸ್ಪೂನು ಕಡಲೆ ಬೀಜ ನೋಡಿ. ಕಡಲೆ ಬೀಜ ಎಣ್ಣೆಯಲ್ಲಿ ಚೆನ್ನಾಗಿ ನೋಡಿ ರೋಸ್ಟ್ ಆಗಿದೆ. ಈಗ ಒಂದು ಸ್ಪೂನು ಕಡಲೆಬೇಳೆ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಫಸ್ಟೇ ಹಾಕಿ, ಯಾಕೆಂದರೆ ಎಣ್ಣೆಲಿ ಒಂದು ಸ್ವಲ್ಪ ರೋಸ್ಟ್ ಆದರೆ ಖಾರ ಬರೋದಿಲ್ಲ ಅಂತ. ಇವಾಗ ಈರುಳ್ಳಿ ಹಾಕೋಣ. ಒಂದು ಗೆಡ್ಡೆ ಈರುಳ್ಳಿ ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಬಾಡಿಸ್ಕೋಬೇಕಷ್ಟೇ ಈರುಳ್ಳಿನ. ಈರುಳ್ಳಿ ತುಂಬ ಬಾಡಿಸ್ಬಾರ್ದು, ಒಂದು ಐವತ್ತು ಪರ್ಸೆಂಟು. ನಮ್ಮ ಚಾನಲ್ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದೇ ಒಂದು ಲೈಕು ಇಂಪಾರ್ಟೆಂಟು. ರುಚಿಯಾಗಿದ್ದರೆ ಒಂದು ಕಮೆಂಟ್ ಹಾಕಿ ರುಚಿಯಾಗಿತ್ತು ಅಂತ. ನೋಡಿ, ಇಷ್ಟು ರೋಸ್ಟ್ ಆಗಿದೆ. ಈಗ ಟೊಮೆಟೊ ಹಣ್ಣು, ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ವಲ್ಲ, ಪುಡಿ ಉಪ್ಪು, ಒಂದೂವರೆ ಕಪ್ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಗೊಜ್ಜು ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ರೈಸ್ ಹಾಕೋಬೋದು. ನೋಡಿ ನೋಡಿ ಇಷ್ಟು ಚೆನ್ನಾಗಿ ಕಲಸಿದ್ದೀನಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು. ಮಸಾಲೆ ಚಿತ್ರಾನ್ನ ರೆಡಿ.